ಆಪ ಹಾಕದಷ್ಟು ಒಳ್ಳೇದಂತ ಇದು ತಗಡ್ಕಿಂತ ಖರ್ಚು ಜಾಸ್ತಿ ಬಂದಿದೆ.
ಹ್ಮ್ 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 ಅಂದ್ರೆ ಇದು ಎಷ್ಟ್ ಚೆನ್ನಾಗ್ ಕೊಟ್ಟಿದಾರೆ ನೋಡ ಆಪ್.
ಅದು ಇದು ಆಪ ನಾವು ಬಂಗಾಲಿ ಕ್ಯಾಂಪಿಂದ ಕರ್ಸಿದೀವ್ರಿ ಆಪ್ ಒಚ್ಚಕ್ ಅಂತೇಳಿ.
ಹ್ಮ್ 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 ಅದೇ ರೀ ಚೆನ್ನಾಗ್.
ಇಲ್ಲಿ ಇಲ್ಲಿ ಅವ್ರು ಯಾರು ಒಚ್ಚಲ್ಲ.
ಹಾ
ನಾವು ತಗಡ್ ಹಾಕಿದ್ರೆ ಮಳೆ ಬಂದ್ರೆ ಯಾವ್ದಕ್ಕಾಗ್ಲಿ ಸೌಂಡ್ ಬರ್ತಾ ಇರುತ್ತೆ, ಕೆಳಗಡೆ ಮರಿ ಮೇಯಲ್ಲ.
ಹ್ಮ್ ಹ್ಮ್
ಮತ್ತೆ ಬಿಸಿಲುಗಾಲದಲ್ಲಿ ಜಾಸ್ತಿ ಹೀಟ್ ಆಗುತ್ತೆ.
ಸ್ವಲ್ಪ ಜಳ ಕಡಿಮೆ ಅಂದ್ರೆ ತಣ್ಣಗಿರ್ತ.
ಹ, ಈ ಜಳ ಅಂತೂ ಇಲ್ಲ, ಒಟ್ಟ ಎ ಸಿ ಹಾಕಿದಂಗೆ ಇರುತ್ತೆ ಇದು.
ಹೌದ್ ಹೌದ್ ಹೌದು. ಈ ಕಡೆ ಎಲ್ಲ ನೋಡ್ತೀವಲ್ಲ ಬರೇ ತಗಡೆ.
ತಗಡ್ರಿ ನಾವು ನಾವು ಡಿಫ್ರೆಂಟ್ ಮಾಡ್ಬೇಕಂತ ಡಿಫ್ರೆಂಟ್ ಮಾಡೀವ್ರಿ.
ಹ್ಮ್ ಹೌದ್, ಹೈಟ್ನು ಜಾಸ್ತಿ ಐತ್ರಿ ಬಾಳ ಇದ.
ಹ್ಮ್
ಹ್ಮ್ ನೀವ್ ಇರೋದ್ ಇಲ್ಲೇ ಏನ್ರಿ ಊರಾಗ ಇರ್ತೀರಿ?
ಆ, ಇಲ್ಲೇ ಇರ್ತೀವ್ರಿ.
ಹ್ಮ್ ಮಾಲಕರ ನಮಸ್ಕಾರ ರೀ.
ನಮಸ್ಕಾರ.
ಹ್ಮ್ ಇದು ಯಾವ ಊರ್ರಿ?
ಇದು ನಮ್ದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕ, ಆ, ಹೋಬಳಿ ಬಂದು ತಾವರಗೇರ, ಆ, ಗ್ರಾಮ ಪಂಚಾಯತಿ ಕಿಲಾರಟ್ಟಿ, ಕಳ್ಮಳಿ ತಾಂಡ.
ಹ್ಮ್ ಹಾ ರೀ, ಕಳ್ಮಳ್ಳಿ ತಾಂಡ. ಹ್ಮ್ ಮಾಲಕ್ರ ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಶ್ರೀಕಾಂತ್ ಅಂತ ಹೇಳಿ.
ಹ್ಮ್ ಶೆಡ್ ಹಾಕ್ಬೇಕಂತ ನಿಮ್ಗ ಯಾವಾಗ ಅನ್ಸಿದ್ರಿ?
ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೀವಿ, ಆದ್ರೆ ನಾನು ಈ ತರ ಶೆಡ್ ಹಾಕಿಲ್ಲ.
ಹ್ಮ್
ಫಸ್ಟ್ ಎಲ್ಲ ಸಾಕ್ತಿದ್ದೆ, ಸ್ವಲ್ಪ ಸ್ವಲ್ಪ ಹಂಗೆ ಹಿಂಗೆ ಸಾಕ್ತಿದ್ದೆ.
ಹ್ಮ್
ಆಮೇಲೆ ಯೋಚನೆ ಬಂತು, ಸಾಕ್ಬೇಕು ಮಾಡ್ಬೇಕು, ಈಗ ಬೇರೆ ಕಡೆ ಹೋಗಿ ದುಡಿಯೋಕ್ಕಿಂತ ನಾವು ಇಲ್ಲೇ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಇವ್ ಬೇರೆಯವ್ರ ಹತ್ರ ಹೋಗಿ ಕೂಲಿ ಮಾಡೋಕ್ಕಿಂತ ನಾವು ಸ್ವಂತ ಮಾಡಿದ್ರೆ ಒಳ್ಳೇದಲ್ವಾ?
ಹಾ
ಅದಕ್ಕೆ ನಮ್ಗೆ ಯೋಚನೆ ಬಂತು, ಮಾಡಿದ್ವಿ.
ಸ್ಟಾರ್ಟಿಂಗ್ ಎಷ್ಟ್ ಮಾಡಿದ್ರಿ ಮಾಲಕ್ರಿ ಇವನ್ನ?
ಸ್ಟಾರ್ಟಿಂಗ್ ಅದೇ ಮೂವತ್ತೈದು ನಲವತ್ತು ಹಂಗ್ ಮಾಡ್ಕೊಂಡ್ ಬರ್ತಾನೆ ಇದೀವಿ.
ಹ್ಮ್ ಮಾಲಕ್ರಿ ಎಷ್ಟ್ ಬ್ಯಾಚ್ ಆತ್ರಿ ತೆಗಿಯಾಕ್ರಿ ನೀವು?
ಮೂರನೇ ಬ್ಯಾಚ್ ನೋಡ್ರಿ.
ಮೂರನೇ ಬ್ಯಾಚ್ ರೀ.
ಹಾ,
ಹ್ಮ್ ಇವಾಗ ಈ ನೀವು ಸಂತಿ ಒಳಗಡೆ ತಗೊಂಬರ್ತೀರೇನ್ರಿ ಏನ ಇವಾಗ ಕುರಿಗಾರ ಹತ್ರ ತಗೊಂಬರ್ತೀರಿ ಮರಿನ?
ಇಲ್ರಿ, ಸಂತಿ ಸಂತಿಗೆ ಹೋಗಿ ತಗೊಂಬರ್ತೀವ್ರಿ.
ಸಂತಿಗೆ ಹೋಗಿ ತಗೊಂಬರ್ತೀರಿ.
ಹ್ಮ್
ಇದನ್ನ ಯಾವ ಊರ್ ಸಂತೆ ತಂದ್ರಿ ಎಷ್ಟ್ ಮರಿ?
ಇದು ನಮ್ಮ ಇದು ಕುಕುಂಪಳಿ ಸಂತಿ ತಂದೀವ್ರಿ, ಮತ್ತೆ ಸಿನ್ನೂರು ಸಂತಿನೂ ಹೋಗ್ತೀವಿ.
ಹ್ಮ್ ಹ್ಮ್ ಇವು ನಿಮ್ಮ ಹತ್ರ ಇವಾಗ ಟೋಟಲ್ ಎಷ್ಟ್ ಮರಿ ಅದಾವ್ರಿ?
ನಮ್ಮ ಹತ್ರ ಒಂದು ನಲ್ವತ್ತು ಮರಿ ಅದಾವ್ರಿ.
ನಲ್ವತ್ ಮರಿ ಅದಾವ.
ಹ್ಮ್
ಹ್ಮ್ ಅಲ್ಲಿ ಸಂತಿ ಒಳಗಡೆ ಹೋಗಿರಲ್ರಿ ಮಲಕ್ರ, ಅಲ್ಲಿ ಮರಿನ ಯಾವ ರೀತಿ ಸೆಲೆಕ್ಟ್ ಮಾಡಿ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಇಲ್ಲ, ನಾವು ನೋಡ್ಬಿಟ್ಟು ನಮ್ಗೆ ಯಾವಾಗ ನಮ್ಮ ಇದಕ್ಕ ಯಾವ್ದು ಒಳ್ಳೇದಿರುತ್ತೆ, ನಮ್ಮ ಮನ್ಸಿಗೆ ಯಾವ್ದು ಒಳ್ಳೇದಿರುತ್ತೆ ಆ ಬ್ಯಾಸ್ ಅವ್ರು ತಗೊಂಡಿರ್ತಾರೆ.
ಹ್ಮ್ ಹ್ಮ್
ಆ ಬ್ಯಾಸ್ನಾಗ ನಾವು ನೋಡ್ಕೊಂಡು ತಗೊಂಡ್ಬಿಡೋದು.
ಹ್ಮ್ ಅಲ್ಲ ಆಗ್ಲಿ, ಇವಾಗ ಮ್- ಮರಿ ನೋಡಕ್ ಹೆಂಗಿರ್ಬೇಕ್ರಿ ಸ್ವಲ್ಪ?
ಮ ಮರಿ ನೋಡಕ ಸ್ವಲ್ಪ ಚೆನ್ನಾಗಿರ್ಬೇಕು, ಉದ್ದ ಬೀಸ ಉದ್ದ ಇರ್ಬೇಕು, ಬೀಸ್ ಇರ್ಬೇಕು, ಸ್ವಲ್ಪ ಒಂದು ಇಷ್ಟಿಷ್ಟು ಕೋಡ್ ಕೋಡ್ ಬಂದಿರ್ಬೇಕು.
ಹ್ಮ್ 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 ಹ್ಮ್
ಅಂದ್ರೆ ನಮ್ಗೆ ಇಲ್ಲಿ ಬಂದ್ ಕಸಿ ಮೇಯ್ತೈತೆ ಅನ್ನೋದು ಒಂದು ನಂಬಿಕೆ ಇರುತ್ತೆ.
ಹ್ಮ್ ನಂಬಿಕೆ ಇರ್ತ. ಅಂದ್ರ ರೊಕ್ಕದೊಳಗ ಇಷ್ಟರದಾಗ ತರ್ಬೇಕಂದ್ರ ಎಷ್ಟ್ ರೊಕ್ಕದ ಮ್ಯಾಲೆ ತಂದ್ರ ಮರಿ ಚೆನ್ನಾಗಿರ್ತ್ರಿ?
ನಾವು ನೋಡ್ರಿ, ಈ ನಾನ್ ತರ ನಾನ್ ಹಾಕಿದ್ ಮರಿ ಯಾರ ಅವ್ರು ಏನ್ ತರ್ತಾರ ಗೊತ್ತಿಲ್ಲ.
ಹ್ಮ್
ನಾನ್ ತರದ್ ಏಳ್ ಸಾವಿರ ಮೇಲೇನೆ ಮರಿ.
ಹ್ಮ್
ಏಳ್ ಸಾವಿರ ತಗೊ ತಂದ್ರ ಫಸ್ಟ್ ಎರಡು ಬ್ಯಾಚ್ ಮಾರಿದೆ.
ಹ್ಮ್ ಹ್ಮ್
ಅದ ಅದ ಮಾ ತಗೊಂಬರ್ತೀವಿ, ಮೇಯಿಸ್ತೀವಿ, ಅದರಿಂದ ಲಾಭ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಲಾಭ ಇರ್ಲಾರ್ದ ಏನ್ ಇರಲ್ಲ. ಇವಾಗ ಏನಪ್ಪಾ ಅಂದ್ರೆ ಈಗ ನಾನ್ ತಂದು ಆರ್ ತಿಂಗಳಾಯ್ತು ಮರಿ.
ಹ್ಮ್ ಹ್ಮ್
ನಾಳೆ ದಸರಾಕ್ ಕೊಡ್ಬೇಕ. ಒಳ್ಳೆ ಗ್ರೋತ್ ಬಂದಿದಾವೆ, ಮಾರ್ಬೋದು.
ಹ್ಮ್ ಅದ ಮಾಲಕ್ರ, ಒಳ್ಳೆ ಗ್ರೋತ್ ಬಂದ ನಿಮ್ಗೆಲ್ಲ ನೋಡ್ರಿ, ಎಷ್ಟ್ ಚೆನ್ನಾಗಿ ಬಂದಾವ ಮರಿ ಎಲ್ಲ. ನೀವು ಫುಡ್ ಯಾವ ರೀತಿ ಕೊಡ್ತೀರಿ ಅಂತ, ನಿಮ್ ಡೈಲಿ ಯಾವ ತರ ಕೊಡ್ತೀರಿ ಅಂತ ರೊಟೀನ್ ಹೇಳ್ರಿ.
ನಾವು ನೋಡಪ್ಪ, ಸಂಜೆ ಸಾಯಂಕಾಲ ಟೈಮ್ ಒಂದು ಆರು ಗಂಟೆಗಷ್ಟೇ, ಆರಾಗ್ಲಿ ಏಳು ಗಂಟೆ ಆಗ್ಲಿ, ಮೆಕ್ಕೆಜೋಳ ಮತ್ತೆ ಸಜ್ಜಿ.
ಹ್ಮ್ ರಾತ್ರಿ ರೀ?
ಹಾ, ರಾತ್ರಿ ರಾತ್ರಿ ಟೈಮಲ್ಲಿ ಒಂದೇ ಸತಿ ಫುಡ್ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಏನಾಯ್ತಪ್ಪ ಅಂದ್ರೆ ಇದು ನಮ್ದು ಇದು ಫುಡ್ ಫುಡ್ ಬಂದು ಇದು ಮ- ಒಟ್ಟು ಬಂದು ಆ, ಇದು ತೊಗರಿ ಒಟ್ಟಾಗ್ಲಿ, ಶೇಂಗಾ ಒಟ್ಟಾಗ್ಲಿ, ಕಡ್ಲಿ ಒಟ್ಟಾಗ್ಲಿ, ಈ ತರ ಕೊಡ್ತಿರ್ತೀವಿ.
ಹ್ಮ್ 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 ಇವ್ ನಾ ಮರಿ ತರಕಿನ ಮುಂಚೆಕ ಫುಡ್ ಎಲ್ಲ ಸ್ಟಾಕ್ ಮಾಡ್ಕೊಂಡಿರ್ರಿ?
ಹಾ, ಸ್ಟಾಕ್ ಅದೇ ಸ್ಟಾಕ್ ಇದ್ರನ್ನೇ ಇದನ್ನ ತರ್ಬೇಕು, ಇಲ್ಲ ಅಂದ್ರೆ ತರಕ್ ಆಗಲ್ಲ.
ಹ್ಮ್ ಏನು ಮುಂದೆಲ್ಲ ಆಲೋಚನೆ ಮಾಡಿ ದಬ ದಬ ಮರಿ ತರದ.
ಹಾ, ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಅದು ಅದಿದ್ರೆ ಇದು ತರ್ಬೋದು.
ಹ್ಮ್ ಆತರ ಆತರ ಎಲ್ಲ ಮಾಡ್ಬಾರ್ದು, ಮಮ್ಗೆ ಮರಿ ತರಬಾರ್ದು. ಹ್ಮ್
ಫಸ್ಟ್ ಫು ಅವ್ರಿಗೆ ನಾವು ಒಟ್ಟಿಗೆ ಬೇಕ ಅದನ್ನ ಸ್ಟಾಕ್ ಮಾಡ್ಕೊಂಡ ಆಮೇಲೆ ಮರಿ ತರ್ಬೋದು.
ಹ್ಮ್ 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 ಇನ್ನು ನಿಮ್ಮ ಮುಂದೆ ಎಷ್ಟು ಮಾಡ್ಬೇಕಂತ ಏನ ಪ್ಲಾನ್ ಏನ್ರ ಐತೇನ್ರಿ?
ಐತ್ರಿ, ಇನ್ನ ನೂರ್ ನೂರ್ ಮರಿ ಮಾಡೋ ಶೆಡ್ ಮಾಡ್ಬೇಕಂತೇಳಿ ಆಸೆ ಐತ್ರಿ.
ಹ್ಮ್ ಹ್ಮ್ ನೂರವರೆಗೆ ಇನ್ನು ಮಾಡ್ಬೇಕಂತ ಆಸೆ ಐತೆ.
ಮಾಡ್ಬೇಕಂತ ಆಸೆ ಐತ್ರಿ.
ಹ್ಮ್ ಇವಾಗ ಈಗ ಈ ತರ ಹಸಿ ಮೇವು ಕೊಟ್ರೆ ಚಲೋ ಅಂತೀರೇನ್ರಿ, ಒಣ ಮೇವು?
ಮೇಡಮ್, ನಾನ್ ಹಾಕಿದ್ಕಿಂತ ನಾವು ಹಾಕಿದ ಮರಿಯಿಂದ ನಾವು ಒಟ್ಟ ಹಸಿ ಮೇವು ಅಂತ ಹಾಕಿಲ್ಲ, ಬರೀ ಒಣ ಮೇವನ್ನು ಹಾಕ್ತಿವಿ.
ಹ್ಮ್ ಹ್ಮ್ ಹಸಿ ಮೇವು ಕೊಟ್ರ ಈ ಒಣ ಮೇವು ಕೊಟ್ರ ಏನ್ ಬದ್ಲಿ ಏನಿರ್ತ ಹೇಳ್ರಿ?
ಇಲ್ಲ, ನಾನು ಅಷ್ಟು ನಾನು ಕನ್ಫರ್ಮ್ ಮಾಡ್ಕೊ ಮಾಡ್ಕೊಂಡಿಲ್ಲ, ನಾನು ಹಸಿ ಮೇವನ್ನೇ ಕೊಟ್ಟಿಲ್ಲ.
ಹ್ಮ್
ಒಟ್ಟು ಏನಿದ್ರು ಒಣ ಮೇವನ್ನೇ, ಹೊಟ್ಟೆ ಒಣ ಹೊಟ್ಟೆನೇ ಕೊಡ್ತಾ ಇದೀವಿ.
ಹ್ಮ್ ಹ್ಮ್. ಕಾಳು ಏನೇನ ಕೊಡ್ತಂದ್ರಲ್ರಿ ಮಾಲಕ್ರ?
ನಾವು ಇದು ಮೆಕ್ಕೆಜೋಳ ಆ, ಮತ್ತೆ ಸಜ್ಜಿ.
ಹ್ಮ್ ಸಜ್ಜಿ.
ಹ್ಮ್.
ಹ್ಮ್ ಅವು ಎಲ್ಲ ನಿಮ್ದು ತೋಟ ಏನ್ರ ಐತೇನ್ರಿ?
ನಮ್ ತೋಟ ಇಲ್ಲ, ಏನಿಲ್ಲ ನೋಡ್ರಿ, ಎಲ್ಲ ಕೊಂಡ್ಕೊಂಡೇ ತರ್ತೀವಿ.
ಹ್ಮ್ ನಿಮ್ ಭೂಮಿ ಇಲ್ಲ?
ಭೂಮಿ ಐತ್ರಿ ಒಂದ್ ಎರಡ್ ಎಕರೆ, ಆದ್ರೆ ನೀರಿಲ್ಲ.
ನೀರಿಲ್ಲ, ಹಂಗಾಗಿ ಎಲ್ಲ ಕೊಂಡ ತರ್ಬೇಕಾಗತ್ತ.
ಹಾ. ಹಾ, ಎಲ್ಲ ಕೊಂಡೆ ತರ್ತೀವಿ.
ಹ್ಮ್ ಮಾಲಕ್ರಿ, ಶೆಡ್ ಉದ್ದ ಆಗಲ ಎಷ್ಟೈತೆ ಹೇಳ್ರಿ?
ಈ ಶೆಡ್ ನಲ್ವತ್ತು ಫೀಟ್ ಉದ್ದ ಐತ್ರಿ, ಇಪ್ಪತ್ತು ಫೀಟ್ ಅಗಲ ಐತ್ರಿ.
ಇಪ್ಪತ್ತು ಫೀಟ್ ಅಗಲ ಐತೆ.
ಹ್ಮ್.
ನಿಮ್ಗ ಅಂದಾಜ್ ಖರ್ಚು ಎಷ್ಟು ಬಂದಿರ್ಬೋದ್ರಿ?
ಈ ಶೆಡ್ಡಿಂದು ಒಂದ್ ನಾಲ್ಕು ಲಕ್ಷ ರೂಪಾಯಿ ಬಂದೈತಿ ನೋಡ್ರಿ.
ನಾಲ್ಕು ಲಕ್ಷ ರೂಪಾಯಿ ಐತಲ್ರಿ.
ಹಾ.
ಹ್ಮ್ ಇವಾಗ ಸ್ಟಾರ್ಟಿಂಗ್ ಶೆಡ್ ಮಾಡಿದ್ರೇನ್ರಿ? ಅವಾಗ ಶೆಡ್ ಮಾಡಕ್ಕೆ ಮುಂಚೆ ಚಿಕ್ಕ ಪುಟ್ಟ ಕಟ್ಕೊಂಡಿದ್ರೇನ್ರಿ ಮರಿ?
ಇಲ್ಲ ಇಲ್ಲ, ಇದು ಇದು ಇದನ್ನ ಮಾಡ್ಬೇಕಂದ್ರೆ ನಾನು ಶೆಡ್ ಮಾಡ್ಕೊಂಡೇ ಮರಿತೇನ್ರಿ.
ಶೆಡ್ ಮಾಡ್ಕೊಂಡ ಮರಿತಂದ್ರಿ ಅಂದ್ರ ಫಸ್ಟಿಗೆ?
ಹ್ಮ್. ಫಸ್ಟ್ ನಾನು ಫಸ್ಟ್ ಒಂದ್ ಎರಡು ವರ್ಷ ಹಿಂದೆ ಸ್ವಲ್ಪ ಸ್ವಲ್ಪ ಸಾಕ್ತಿದ್ದೆ. ಒಂದ್ ಹತ್ತು ಹದಿನೈದು ಇಪ್ಪತ್ತಂಗ್ ಸಾಕಿದ್ರೆ ಅಲ್ಲೇ ಮನೆ ಹತ್ರ ಇರ್ತಿದ್ದೆ.
ಹ್ಮ್ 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 ಹ್ಮ್
ಇವಾಗ ಏನಪ್ಪಾ ಅಂದ್ರೆ ನಾನ್ ಶೆಡ್ ಒಂದೇ ಅಂದ್ರ ಅವೆಲ್ಲ ಹೊರಗಡೆ ಮೇಯ್ಸ್ ಮೇಯಿಸ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಇದನ್ ಬಂದ್ಬಿಟ್ಟು ಇವಾಗ ಶೆಡ್ ಮಾಡ್ಕೊಂಡೇ ಮೇಯಿಸ್ತಾ ಇದೀನಿ.
ಹ್ಮ್ ಇವನ್ನ ಹೊರಗಡೆ ಮಾತ್ರ ಕಳ್ಸಲ್ಲ?
ಇಲ್ಲ ಇಲ್ಲ, ಹೊರಗಡೆ ಅಂತೂ ಹೋಗಲ್ಲ.
ಹ್ಮ್ ಎಲ್ಲ ಊಟ ನೀರ್ ಎಲ್ಲ ಇಲ್ಲೇ?
ಇಲ್ಲೇ ಇಲ್ಲೇ, ಅವಕ್ಕೆ ಏನು ಬೇಕೆಲ್ಲ ಇಲ್ಲೇ ಸಿಗತ್ತೆ.
ಹ್ಮ್ ಕೆಲವೊಬ್ರು ಈ ಲಾಸ್ ಆಗತ್ತ ಅಂತಾರಲ್ರಿ, ಅವ್ರಿಗೆ ಯಾವ ರೀತಿ ಮಾಡೋದು ಅಂತ ಸ್ವಲ್ಪ ಹೇಳ್ರಿ.
ಹ್ಮ್. ಇಲ್ಲ, ಲಾಸ್ ಇವಾಗ ನೋಡ್ರಿ, ಮರಿ ಏನಾರಕ್ಕೆ ಒಂದ್ ಆಗ್ಬಿಟ್ರೆ ಲಾಸ್ ಆಗುತ್ತೆ.
ಹ್ಮ್
ಮರಿ ತಂದಿವಿ ಅಂತ ಹೇಳಿ ಇನ್ನೊಬ್ಬರ ಮೇಲೆ ಬಿಟ್ಟು ಇನ್ನೊಬ್ಬರ ಮೇಲೆ ಬಿಟ್ಟು ನಾವು ಅಡ್ಡಾಡಿದೀವಿ ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಇವಾಗ ನಮ್ಮ ನಮ್ ನಾನಿಲ್ಲ ಅಂದ್ರೆ ನನ್ ನಮ್ಮ ಮಿಸ್ಸಸ್ ಎಲ್ಲ ನೋಡ್ಕೊಂತಾರೆ.
ಹ್ಮ್ ಹ್ಮ್
ನಾನ್ ನಾವು ನಾವು ಬಟ್ ಹೇಳ್ಬೇಕಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿದೀವಿ ನಾವು, ಇವಾಗ ಸದಸ್ಯರು ಅದೀವಿ.
ಹ್ಮ್ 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 ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರ, ರೊಕ್ಕ ಬಾಳ ಇರ್ತ, ದೊಡ್ಡ ಶೆಡ್ ಕಟ್ಟಿ ಬಿಡ್ತಾರ, ಆ ಮರಿ ಎಲ್ಲ ತಂದ್ ಹಾಕ್ಬಿಡ್ತಾರ, ಬೇರೆಯವ್ರ ಮೇಲೆ ಬಿಟ್ಟು ತಾವು ಬೇರೆ ಕಡೆ ಹೋಗ್ಬಿಡ್ತಾರ.
ಹಾ. ಹ್ಮ್. ಹಾ, ಬೇರೆ ಕಡೆ ಹೋಗ್ತಾರೆ.
ಹ್ಮ್
ಅವಾಗ ಅದು ಆಗಲ್ಲ.
ಹ್ಮ್ ಹೌದೌದು.
ಇವಾಗ ಕೂಲಿಯರ್ ಅಂದ್ರೆ ಕೂಲಿಯರೇ, ಅವ್ರಿಗೆ ಎಷ್ಟಕ್ಕೆ ಬೇಕಷ್ಟು ಮಾಡ್ಕೊಂತಾರೆ, ಬಿಟ್ಬಿಡ್ತಾರೆ.
ಹ್ಮ್
ನಾವು ಮನೆಯವ್ರ ಒಬ್ಬರು ನಿಂತು ಮಾಡಿದ್ರೆ ಅದೆಲ್ಲ ಒಳ್ಳೇದಾಗುತ್ತೆ.
ಹ್ಮ್ ಮಲಕ್ರಿ ಇವಾಗ ಇಷ್ಟ್ ಮರಿ ಅದಾವಲ್ರಿ ಇವ, ಈಗ ಕೆಲವೊಂದು ಇವಾಗ ಈ ಅದಕ್ಕ ಆರಾಮಿಲ್ಲ ಅಂತ ಅನ್- ಅನ್ಕೊಂಡ್ರ ನೀವು ಇದನ್ನ ಇದ್ರಲ್ಲಿ ಯಾವ ತರ ಕಂಡು ಹಿಡಿತೀರಿ?
ಹ್ಮ್. ಅದು ಮೇಯಲ್ಲ, ಒಂದ್ಸತಿ ಮೇಯಲ್ಲ, ಹೊಟ್ಟೆ ಉಬ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ಆ ಮತ್ತೆ ಮೇಲಾರ್ದಂಗೆ ಕರ್ರಗಾಗ್ಬಿಡ್ತಾವ.
ಹ್ಮ್
ಅವಕ್ಕೆಲ್ಲ ನೋಡ್ಕೊಂತೀವಿ, ನೀರ್ ಕುಡಿಸ್ತೀವಲ್ಲ ಅವಾಗ, ಒಟ್ಟಾಕ್ತಿವಲ್ಲ ಅವಾಗ, ಕಾಳು ಹಾಕ್ತಿವಲ್ಲ ಅವಾಗೆಲ್ಲ ನೋಡ್ಕೊಂತೀವಿ.
ಹ್ಮ್
ಅದು ಮೇಯ್ಲಿಲ್ಲ ಅಂದ್ರೆ ಅದಕ್ಕೆ ಆರಾಮಿಲ್ಲ ಅಂತೇಳಿ ನೋಡ್ತೀವಿ.
ಹ್ಮ್
ನೋಡ್ಕೊಂಡು ಅದಕ್ಕೆ ಏನ್ ಆರಾಮಿಲ್ಲ ಅನ್ನೋದು ನಮ್ಗ ತಿಳ್ ಅದು ಹೊಟ್ಟೆ ಉಬ್ಬಿತ್ತಂದ್ರೆ ಅದಕ್ಕೊಂದು ಔಷಧ, ಆ ಜ್ವರ ಬಂತಂದ್ರೆ ಅದಕ್ಕೊಂದು ಔಷಧ, ಆ, ಇವಕ್ಕೆಲ್ಲ ಚೆಕ್ ಮಾಡ್ಕೊಂಡು ಅದು ಔಷಧ ಆಗ ಹಾಕಿದ್ರೆ ಆರಾಮಾಗತ್ತೆ.
ಹ್ಮ್ ಹ್ಮ್
ಆರಾಮ ಆಗ್ಲಿಲ್ಲ ಅಂತ ತಿಳ್ಕೊರಿ, ನಾವು ಡಾಕ್ಟರ್ನ ಕರೆಸ್ತೀವಿ.
ಫಸ್ಟ್ ನಿಮ್ಮ ಹತ್ರ ಇರೋ ಮೆಡಿಸಿನ್ ಕೊಡ್ತೀರಿ?
ನಮ್ಮ ಹತ್ರ ಇರೋ ಮೆಡಿಸಿನ್ ಕೊಡ್ತೀವ್ರಿ ನಾವು, ಇದ್ರಲಿಂದ ತರ್ತೀವ್ರಿ.
ಹ್ಮ್ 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 ಹ್ಮ್
ಮೆಡಿಕಲ್ ಸ್ಟೋರ್ಲಿಂದ ತಂದ್ ತಂದು ಸ್ಟಾಕ್ ಇಟ್ಕೊಂಡಿರ್ತೀವಿ. ಅವಕ್ಕೆ ಏನ್ ಯಾವ ತರ ಹಿಂಗ್ ಕಾಯಿಲೆ ಬರುತ್ತೆ ಅಂತೇಳಿ ಅಲ್ಲಿ ಹೇಳ್ ಕಳ್ಸಿ ತರ್ತೀವ್ರಿ.
ಹ್ಮ್
ಆ ತರ ಅವಕ್ಕೆ ಹಾಕಿದ್ರೆ ಅವು ಆರಾಮ್ ಆಗ್ತಾವ.
ಆ, ಇವಾಗ ನೀವು ಎಷ್ಟು ವರ್ಷ ಆಯ್ತು ಅಂದ್ರಲ್ರಿ ಮಾಡಿ?
ಒಂದ್ ವರ್ಷ ಆತ್ರಿ.
ಆ, ಒಂದ್ ವರ್ಷದೊಳಗ ಮೂರ್ ಬ್ಯಾಚ್ ತೆಗದಿರಿ?
ಮೂರ್ ಬ್ಯಾಚ್ ತೆಗ್ದೀನಿ.
ನಿಮ್ಗ ಯಾವತ್ತಾದ್ರೂ ಬಾಳ ಲಾಸ್ ಆಗಿದ್ದೈತೇನ್ರಿ ಇದ್ರಾಗ ಯಾವ ಬ್ಯಾಚ್ನ್ಯಾಗಾರ?
ಇಲ್ರಿ, ಬ- ಇದ್ ಲಾಸ್ ಏನಲ್ರಿ, ಆ ತನ್ ತನ್ನ ಅಷ್ಟಕ್ಕೆ ಇರುತ್ರಿ.
ಹ್ಮ್
ಅದೇನ್ ಲಾಸ್ ಅನ್ನೋದು ಏನಿಲ್ಲ ಇದ್ರಾಗ.
ಲಾಸ್ ಏನಿಲ್ಲ ಅನ್- ಅಂದ್ರೆ ಕಷ್ಟಪಟ್ಟು ಮಾಡ್ಬೇಕು.
ಲಾಸ್ ಇಲ್ಲ. ಕಷ್ಟಪಟ್ಟು ಮಾಡ್ಬೇಕು.
ಹ್ಮ್ ಮರಿ ಎಲ್ಲ ಉತ್ತಮ ಮೇಯ್ಸಿರ್ರಿ.
ಏನ್ರಿ ನೋಡ್ರಿ, ನಾವಂತೂ ಜಾಸ್ತಿ ಹೊತ್ತಿರಲ್ಲ.
ಹ್ಮ್
ಆ ಇಪ್ಪತ್ನಾಲ್ಕು ತಾಸಲ್ಲಿ ನಾವು ಇಲ್ಲಿ ಇರೋದು.
ಹ್ಮ್
ಆ ಏನಪ್ಪಾ ಅಂದ್ರೆ ರಾತ್ರಿ ಒಂದ್ ಹನ್ನೆರಡು ತಾಸು ಅಷ್ಟ, ಇನ್ನು ಹನ್ನೆರಡು ತಾಸು ಹೊರಗಡೆ ಇರ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಈ ಒಂದ್ ದಿನಕ್ಕೆ ಎಷ್ಟು ಟೈಮ್ ಮೇವು ಕೊಡ್ತೀರಿ ಇದಕ್ಕ?
ಈ ಒಂದು ದಿನಕ್ಕ ಮೂರ್ ಮೂರ್ ಟೈಮ್ ನಾಲ್ಕ್ ಟೈಮ್ ಕೊಡ್ತೀರಿ.
ಹ್ಮ್ ಕೆಲವೊಬ್ರು ಏನಂದ್ರೆ ಆ, ಇವಾಗ ಮೂವತ್ತು ನಲ್ವತ್ತು ಐವತ್ ಮರಿ ಎಲ್ಲ ಮಾಡ್ರೆ ಇಪ್ಪತ್ನಾಲ್ಕು ತಾಸು ಅದ್ರೊಳಗೆ ಇರ್ಬೇಕು.
ಇಲ್ಲ ಇಲ್ಲ, ಆ ತರ ಏನಿಲ್ಲ.
ಆ ತರ ಏನಿಲ್ಲ. ಹ್ಮ್, ಅದಕ್ಕೆ ಟೈಮ್.
ಅವಕ್ ಏನ್ ಅವ್ ಟೈಮಿಂಗ್ ಟೈಮಿಂಗ್ ಅವ್ರಿಗೆ ಎರಡ್ ತಾಸ್ ಬಿಟ್ಟು ಇವಾಗ ಟೋಟಲ್ ಇವಾಗ ಬೆಳಗ್ಗೆ ಆರು ಗಂಟೆಯಿಂದ ಹಿಡ್ದು ಸಾಯಂಕಾಲ ಆರು ಗಂಟೆವರೆಗೂ ಸಣ್ಣ ಇದ್ದಾಗ ಒಂದ್ ನಾಲ್ಕು ಸತಿ ಕೊಡ್ತೀವಿ.
ಹ್ಮ್
ಈ ತರ ದೊಡ್ಡ ಆದಾಗ ಒಂದ್ ಐದಾರು ಟೈಮ್ ಕೊಡ್ತೀವ್ರಿ.
ಹ್ಮ್
ಒಂದ್ ಐದಾರು ಟೈಮ್ ಅವಕ್ ಹಾಕ್ತಾ ಇರ್ತೀವಿ, ಮೇಯ್ತಾ ಇರ್ತಾವ.
ಹ್ಮ್
ಯಾಕಂದ್ರೆ ದೊಡ್ಡ ಆಗಿರ್ತಾವ.
ಹ್ಮ್
ಸಣ್ಣ ಇದ್ರೆ ಹಾಕ್ಬಿಡ್ತೀವಿ, ತಾವು ಅಷ್ಟಕ್ಕಷ್ಟು ಮೇಯ್ತಾವ, ಇನ್ನ ಉಳ್ದಿರುತ್ತೆ.
ಹ್ಮ್
ಈ ದೊಡ್ಡ ಆದ್ಗಟ್ಲೆನ ಅವು ಮೇಯ್ಕೊಂಡ್ಬಿಡ್ತಾವ.
ಹ್ಮ್ ಅಂದ್ರ ಇವಾಗ ಸಣ್ಣ ಮ ಸಣ್ಣ ಇದ್ದಾಗ ಮರಿ ಸಾಕಕ್ ದೊಡ್ಡ ಆದ್ಮೇಲೆ ಸಾಕಕ್ ಡಿಫ್ರೆಂಟ್ ಆಗ್ತಾನ್ರಿ?
ಡಿಫ್ರೆಂಟ್ ಆಗತ್ರಿ. ಮತ್ ದೊಡ್ಡ ಆದಾಗ ಅವಕ್ ಜಾಸ್ತಿ ಬೇಕ್ರಿ ತಿನ್ನಾಕ.
ಹ್ಮ್ ಹ್ಮ್
ಈಗ ಸಣ್ಣ ಇದ್ದಾಗ ಕಮ್ಮಿ ಬೇಕಾಗತ್ತೆ. ದೊಡ್ಡ ಎಷ್ಟಾಗ್ತಾವ ಅಷ್ಟು ಸ್ವಲ್ಪ ಜಾಸ್ತಿ ಖರ್ಚು ಬರುತ್ತೆ.
ಹ್ಮ್ ಜಾಸ್ತಿ ಖರ್ಚು ಬರ್ತಾವ.
ಹ್ಮ್
ಹ್ಮ್ ನೀವು ಈ ಸಂತೆಗೊಳಗ ಹಿಂಗ್ ಹೋಗ್ತೀರೇನ್ರಿ?
ಸಂತಿಗೆ ಏನು ಹೋಗೋದಿಲ್ರಿ ನಾವು.
ಹ್ಮ್
ಸಂತಿಗೆ ಏನು ಹೋಗಿಲ್ಲ. ಸಂತಿಗೆ ನಾವು ಹಂಗೆ ಸುಮ್ನೆ ಯಾವಾಗಾರ ಸಣ್ಣ ಪುಟ್ಟಕ್ಕೆ ಹೋದಿವಿ ಅಂದ್ರೆ ಹೋದಿವಿ, ಯಾವ್ದಾರ ತಗೊಂಬರಕ್ ಹೋಗ್ಲಿ ಮಾರಕ್ಕಾಗ್ಲಿ ಅಷ್ಟೇ ಹೋಗ್ತೀವ್ರಿ, ಇಲ್ಲಾಂದ್ರೆ ಹೋಗೋದಿಲ್ಲ ಸಂತಿಗೆ.
ಹ್ಮ್ ಇಲ್ಲಾಂದ್ರೆ ಸಂತೆ ಕಡೆ ಏನು ಹೋಗಲ್ಲ.
ಹ್ಮ್
ಹ್ಮ್ ಇವಾಗ ಮರಿ ತರ್ತಿರಲ್ಲ, ತಂದ್ಮೇಲೆ ಅವನ್ನ ಎಷ್ಟು ದಿನಕ್ಕೆ ವಾಪಸ್ ಮಾರೋದು?
ಹ್ಮ್
ಇಷ್ಟು ದಿನ ಇಟ್ಕೊಂಡ್ ನಾ ಮಾರ್ತನಪ್ಪ ಅಂದ್ರೆ ಎಷ್ಟು ದಿನ ಇಟ್ಕೊಂಡ್ ಮಾರ್ತೀರಿ?
ಅಲ್ರಿ ಕರೆಕ್ಟ್ ರೀ. ಈಗ ಮೂರ್ ತಿಂಗಳ ಮೇಯ್ಸಿದ್ರುನು ಅದಕ್ ಒಂದ್ ಬೆಲೆನೇ ಬೇರೆ ಇರುತ್ತೆ. ಆರ್ ತಿಂಗಳ ಮೇಯ್ಸಿದ್ರು ಅದಕ್ ಬೆಲೆನೇ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಈಗ ಮೂರ್ ತಿಂಗಳದ್ದು ನಾನು ಮೂರ್ ಸತೆ ಮಾರಿದೀನ್ರಿ.
ಹ್ಮ್
ಇವಾಗ ಒಂದ್ ಸತೆ ಒಂದ್ ಎರಡ್ ಲಕ್ಷ ಉಳಿತಿ.
ಹ್ಮ್
ಒಂದ್ ಐದ್ನ ಐದ್ ನಲ್ವತ್ತೈದ್ ಮರಿ ಹಾಕಿದ್ದೆ, ಒಂದ್ ಎರಡ್ ಲಕ್ಷ ರೂಪಾಯಿ ಉಳಿತಿ.
ಹ್ಮ್
ಒಂದ್ ಲಕ್ಷ ರೂಪಾಯಿ ಖರ್ಚು, ಒಂದ್ ಐವತ್ ಅರವತ್ ಸಾವಿರ ರೂಪಾಯಿ ಖರ್ಚು ಹೋದ್ರುನು ಉಳ್ಕಿದ್ದು ಒಂದ್ ಒಂದೂವರೆ ಲಕ್ಷ ರೂಪಾಯಿ ಉಳಿತ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಬ್ರು ಕೂಲಿ ಇಲ್ಲಿ ಒಬ್ರು ಏನ್ ದುಡಿತೀವಿ ಆ ಕೂಲಿ ಉಳ್ದೇ ಉಳಿತೈತ್ರಿ, ಅದಕ್ಕಿಂತ ಡಬಲ್ ಉಳಿತೈತಿ.
ಹ್ಮ್ ಅಂದ್ರೆ
ಒಬ್ರು ನೌಕರಿ ಮಾಡೋದು ಹೊರಗಡೆ ಏನ, ಇದು ಸಾಕದೇನ್ ಸ್ವಂತ ಸ್ವಂತ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬರ ಇನ್ನೊಬ್ಬರ ಕಾಲ ಕೆಳಕ್ ದುಡಿಯಕ್ ಹೋಗೋಕ್ಕಿಂತ ನಾವು ನಮ್ದು ಬೆಸ್ಟ್ ಅಂತೇಳಿ ನಾವು ಮಾಡ್ಕೊಂಡಿವಿ ನೋಡ್ರಿ.
ಹ್ಮ್ ಅಂದ್ರೆ ಇದು ನಮ್ ಸ್ವಂತ ಇಲ್ಲಿ ನೀನ ಮಾಡ್ಬೇಕು ಇವಾಗ ಅನ್ನಾಗ ಯಾರು ಇರಲ್ಲ.
ಹಾ ಹಾ
ಹ್ಮ್ ನಾವು ಇಷ್ಟ ಬಂದಾಗ ಸ್ವಲ್ಪ ಕುಂದ್ರಬೋದು, ಇಲ್ಲ ಮಾಡ್ಬೋದು.
ಯಾವ್ದು ನಮ್ ನಮ್ ಇಷ್ಟ. ಒಂದ್ ತಾಸ್ ಆರಾಮಿಲ್ಲ ಅಂದ್ರೂ ಒಂದ್ ತಾಸ್ ನಾವ್ ಮಕ್ಕೊಂಡ್ ರೆಸ್ಟ್ ತಗೊಂಡ್ ನಮ್ ಕೆಲ್ಸ ನಾವ್ ಮಾಡ್ಬೋದು.
ಮಾಡ್ಕೋಬೋದು ಮಾಡ್ಕೋಬೋದು.
ಹ್ಮ್
ಅಂದ್ರೆ ಒಟ್ಟ ಈ ಮರಿ ಸಾಕೋದ್ ಉತ್ತಮ ಅಂತೀರಿ ನಿಮ್ಗ ಇದೆಲ್ಲ.
ಉತ್ತಮ ನಮಗಂತೂ ಉತ್ತಮ ಅನ್ಸೈತಿ. ನಂದು ಈ ಕನಸು ಒಂದ್ ಹತ್ತು ವರ್ಷಲಿಂದ ಐತಿ.
ಹ್ಮ್ ಇದು ಮರಿ ಮಾಡ್ಬೇಕ.
ಆಮೇಲೆ ನಮ್ಮ ಇದು ಮಾಡ್ಕೊಂಡೆ. ನಾನ್ ಬೆಂಗಳೂರ್ ಬೆಂಗಳೂರ್ ಹೋಗ್ತಿದ್ದೆ ದುಡಿಯಾಕ, ಕಬ್ ಕಡೆಕ್ ಹೋಗ್ತಿದ್ದೆ, ಮತ್ತೆ ಎಲ್ಲಾ ಕಡೆ ದುಡ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಕರೋನಾ ಬಂದಾಗ ಅಲ್ಲಿ ಬೆಂಗಳೂರಿಂದ ಬಂದೆ.
ಹ್ಮ್
ಬೆಂಗಳೂರಿಂದ ಬಂದ್ಬಿಟ್ಟು ನಾನು ಒಂದು ಹೊಲ ಮಾಡಿದ್ದೆ. ಅಲ್ಲಿನೂ ಒಂದ್ ಹತ್ತು ಮರಿ ಸಾಕೊಂಡಿದ್ದೆ, ಸುಮ್ನೆ ಖಾಲಿ ಇರಬಾರ್ದು ಅಂತೇಳಿ.
ಹ್ಮ್ ಹ್ಮ್.
ಅಂದ್ರೆ ನೋಡ್ರಿ, ಇವಾಗ ಕರೋನಾ ಬಂದಾಗ ಈ ಮರಿ ಸಾಕಾಣಿಕೆ ಹೆಚ್ಚಾತ.
ಹ್ಮ್
ಅದ್ ಯಾಕಂದ್ರೆ ಇದು ಇಲ್ಲೆಲ್ಲ ರೈತರ ಬೆಲೆ ತಿಳಿಸ್ತಿದೆ. ಯಾಕಂದ್ರ ಇಲ್ಲಿ ಬಹಳ ಸೇಫ್ಟಿ ರೀ ಇದು, ಎಲ್ಲಿ ಅಡ್ಡಾಡಂಗಿಲ್ಲ, ಆರಾಮ್ ಮನ್ಯಾಗ ಮೆಟ್ರಲ್ ಎಲ್ಲ ತಂದ್ ಹಾಕೊಂಡ್ ಆರಾಮ್ ಕುಂತ್ಕೊಂಡ್ ಉಣ್ಬೋದು.
ಹೌದು. ಹ್ಮ್ ಹ್ಮ್ ಆರಾಮ ಆರಾಮ.
ಹ್ಮ್, ಎಷ್ಟೋ ಜನ ಇದಕ್ಕ ಒಂಥರ ಇದು ಒಂದ್ ಒಳ್ಳೆ ಬಿಸ್ನೆಸ್ ಅಂತ ಅವಾಗನ ಅರ್ಥ ಆಯ್ತು.
ಹೌದೌದ್ರಿ. ನೋಡ್ರಿ, ಬಿಸ್ನೆಸ್ ಅನ್ನಕ್ ಏನಿಲ್ಲ, ದೊಡ್ಡ ಲಾಭ ಸಿಗ್ಬೇಕು, ನಾವು ಶ್ರೀಮಂತರಾಗ್ಬೇಕನ್ನಲ್ಲ.
ಹ್ಮ್
ನಾವು ಇನ್ನೊಬ್ಬರ ಹೊಲಕ್ ಹೋಗೋದ್ಕಿಂತ ನಾವು ನಮ್ಮ ಸೇಫ್ಟಿಗೆ ನಾವು ಮಾಡ್ಕೊಳ್ಳೋದು ಒಳ್ಳೇದು.
ಹ್ಮ್ ಅಂದ್ರೆ ಹ್ಮ್
ಇನ್ನೊಬ್ರು ಕೂಡ ಅನ್ಸ್ಕೊಂಡ್ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಸ್ವಂತ ಕಾಲ ಮೇಲೆ ನಿಂತು ನಾವು ಮಾಡೋದು ಒಳ್ಳೇದು.
ಹ್ಮ್ ಅಂದ್ರೆ ಏನಪ್ಪ, ಈಗ ಮಾಡ್ಬಿಟ್ನ ಕೋಟ್ಯಾಂತರ ರೂಪಾಯಿ ಬರ್ತಂತ ಏನ್ ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಬ- ಅದು ಟೈಮ್ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಹ್ಮ್ ಬಂದ ಬರ್ತಾ ನಾವ್ ಅದಕ್ಕೆ ಎಷ್ಟ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಹ್ಮ್ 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 ನಾವ್ ಅದಕ್ಕೆಲ್ಲ ಎಷ್ಟ್ ಖರ್ಚು ಮಾಡ್ತೀವಿ, ನಮ್ಗ ಅಷ್ಟ ರಿಟರ್ನ್ ಸಿಕ್ಕ ಸಿಗತ್ತ.
ಹಾ, ಎಷ್ಟು ದುಡಿತೀವಿ ಅಷ್ಟು ಆ ಭಗವಂತ ಕೊಟ್ಟೆ ಕೊಡ್ತಾನೆ. ಹ್ಮ್, ಅಷ್ಟೇ ಸಿಗತ್ತೆ ಸಿಗತ್ತೆ ಸಿಗತ್ತೆ.
ಹ್ಮ್ ನಿಮ್ಗಂತೂ ಈಗ ದಂಧೆ ಹಚ್ಚಿ ಬಂದೈತಿ.
ಹಾ, ನಮ್ಗಂತೂ ಒಳ್ಳೇದಾಗೈತಿ.
ಹ್ಮ್ ಹ್ಮ್ ಮತ್ತೆ ಬೇರೆ ಇನ್ನೇನ್ರ ಕೆಲ್ಸ ಮಾಡ್ತೀರೇನ್ರಿ?
ನಾವ್ ಏನ್ ಬೇರೆ ಕೆಲಸ ಏನಿಲ್ಲ. ನಾ ಹೇಳಿದ್ನಲ್ರಿ, ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿದೀವಿ.
ಹ್ಮ್ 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 ಅದೇ. ಹ್ಮ್
ಅದು ನಾವು ಯಾ ಹೇಳ್ಕೊಳಕ್ ಆಗಲ್ಲ.
ಹೌದೌದು ಹೌದೌದು.
ಈ- ಈಗ ಸದಸ್ಯರು ಅದೀವಿ.
ಹ್ಮ್ ಹ್ಮ್
ಈಗ ಅದ್ ನಮ್ ಆ ಕೆಲ್ಸ ಇದ್ದಾಗ ಅದಕ್ ಮಾಡ್ತೀವ್ರಿ, ಈ ಕೆಲ್ಸ ಇದ್ದಾಗ ಇದಕ್ ಮಾಡ್ತೀವಿ.
ಇದಕ್ ಮಾಡ್ತೀರಿ.
ಹ್ಮ್
ಹ್ಮ್ ಉತ್ತಮ ಅದಾವ್ರಿ ಮರಿಗಳು ಮಾತ್ರ. ಇವಾಗಿನ ತಂದೆ ಎಷ್ಟ ಎಷ್ಟ್ ತಿಂಗಳಾತ್ರಿ?
ಇದು ಆರ್ ತಿಂಗಳಾತ್ ನೋಡ್ರಿ, ಇನ್ನ ಹದಿನೈದು ದಿವ್ಸಕ್ ಮಾರ್ಬೇಕು ನೋಡ್ರಿ ಮರಿ.
ಹ್ಮ್ ಇನ್ನ ಹದಿನೈದು ದಿನದಾಗ ಮಾರ ಯೋಚನೆ ಐತೆ.
ಮಾರ್ಬೇಕು. ಹಾ,
ಹ್ಮ್ ಮತ್ತೆ ಇವಾಗ ನೆಕ್ಸ್ಟ್ ತಂದ್ರೆ ಎಷ್ಟ್ ತರ್ತೀರಿ?
ನೆಕ್ಸ್ಟ್ ಅಂದ್ರೆ ಒಂದ್ ಐವತ್ತು ತರ್ತೀವ್ರಿ, ಫಿಕ್ಸ್ ಒಟ್ಟ ಐವತ್ತು ಇದ್ದೇ ಇರ್ತ್ರಿ.
ಅಯ್ಯೋ, ಅಂದ್ರ ಸರ್ತಿಗೆ ಹೆಚ್ಚ ಮಾಡ್ತಾ ಹೋಕ್ಕಿರಿ.
ಹಾ, ಸರ್ತಿ ಹೆಚ್ಚು ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್. ನೀವು ಇವಾಗ ಮೆಕ್ಕೆಜೋಳ ಕೊಂಡ್ ತರ್ತಂತ್ರಿ ಅಲ್ರಿ, ಇವಾಗ ಕೊಂಡ್ ತರಗ ನಿಮ್ಗೆ ಅಂದಾಜ್ ಮೆಕ್ಕೆಜೋಳಕ್ಕೆ ಆರ್ ತಿಂಗಳಿಗೆ ಎಷ್ಟಾಗಿರ್ಬೋದು ಖರ್ಚು?
ಹ್ಮ್ ಈಗ ನನಗೆ ಈ ಮರಿಗೆ ಒಂದ್ ಎಂಬತ್ ಸಾವಿರ ರೂಪಾಯಿ ಆಗೈತ್ ನೋಡ್ರಿ. ಮೆಕ್ಕೆಜೋಳ ಆಗ್ಲಿ, ಮತ್ತೆ ಫುಡ್ ಆಗ್ಲಿ, ಆ ಮತ್ತೆ ಇದು ಸಜ್ಜಿ ಆಗ್ಲಿ, ಔಷಧಿಗೆ ಎಲ್ಲ ಸೇರಿ ಒಂದ್ ಎಂಬತ್ ಸಾವಿರ ರೂಪಾಯಿ ಆಗೈತಿ.
ಹ್ಮ್ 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 ಔಷಧಿಗೆ ಎಂಬತ್ತಾಗೈತಿ.
ಹ್ಮ್ ಅದು ನಮ್ ತೆಗಿಬೇಕಂತೇಳಿನೂ ಮತ್ತೆ ಮಾಡಿವ.
ಎಂಬತ್ ತೆಗಿತೀರಿ ಆರಾಮ್ ಇದ್ರ ಮರ್ಯಾಗ. ಹ್ಮ್ ಇವಾಗ ಸ್ಟಾರ್ಟಿಂಗ್ ಹೆಂಗ್ ಎಷ್ಟಕ್ಕೆ ಅಂತಂದ್ರಿ ಮರಿ ಅವನ್ನ?
ಏಳ್ ಸಾವಿರ ರೂಪಾಯಿ ಒಂದ್ ತಂದೀವಿ ನೋಡ್ರಿ.
ಏಳು ಸಾವಿರ ರೂಪಾಯಿ ಅಂತಂದ್ರಲ್ಲ.
ಹ್ಮ್
ಹ್ಮ್ ಇವಾಗ ಅಂದಾಜ್ ನಿಮ್ ಲೆಕ್ಕಕ್ಕೆ ಇವು ಮರಿ ಎಷ್ಟು, ಒಂದ್ ಮರಿ ಎಷ್ಟಕ್ಕೆ ಹೋಗ್ಬೋದ್ರಿ?
ಒಂದ್ ಮರಿ ಎಷ್ಟಕ್ಕೆ ಹೋಗ್ಬೇಕಂದ್ರೆ ಒಂದ್ ಹದ್ನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಮಾರ್ಬೋದು.
ಮಾರ್ತಾವ್ರಿ.
ಹ್ಮ್
ಹ್ಮ್ ಟೋಟಲ್ ನಲ್ವತ್ ಮರಿ ಅದ.
ಟೋಟಲ್ ನಲ್ವತ್ತು ಮರಿ ಅದಾವ.
ಹ್ಮ್ ಒಳ್ಳೆ ಲಾಭ. ಹ್ಮ್ ಹ್ಮ್
ಮೇವು ಏನ್ ಹಾಕಲ್ಲ, ಹಸಿ ಮೇವು ಹಾಕಿದ್ರೆ ಮರಿ ಅಷ್ಟು ಗ್ರೋತ್ ಬರಲ್ಲ ಅಂತೇಳಿ ಹ್ಮ್ ಹೇಳ್ತಾರೆ.
ಹ್ಮ್ ಹ್ಮ್
ನಾನಂತೂ ಹಸಿ ಮೇವು ಮೇಯ್ಸಿ.
ಈ ಒಣ ಒಣ ಮೇವು ಕೊಟ್ರೆ ಗಟ್ಟಿ ಆಕ್ಕವ ಅಂತ ಹೇಳ್ತಾರೆ.
ಹ್ಮ್
ಹ್ಮ್ ಅದೇ ಚೆನ್ನಾಗದಾವ್ರಿ ಮರಿ ಮಾತ್ರ, ಚೆನ್ನಾಗ್ ಸಾಕಿದ್ರಿ. ಇದೇ ರೀತಿ ಮುಂದ ಇನ್ನ ಸಾಕ್ರಿ. ಇವಾಗ ನಲ್ವತ್ತಿರೋ ಎಂಬತ್ತಾಗ್ಲಿ, ಒಳ್ಳೇದಾಗ್ಲಿ. ಇನ್ನ ದೊಡ್ಡ ಶೆಡ್ ಮಾಡ್ರಿ. ಇದು ಈ ತರ ಶೆಡ್ ಮಾಡ್ಬೇಕಂತ ಆಲೋಚನೆ ಯಾಕೆ ಬಂತ್ರಿ ನಿಮ್ಗ? ಈಗ ಡಿಫ್ರೆಂಟ್ ಐತ್ರಿ ಕೆ- ನಾನ್ ನೋಡಿದ ಮಟ್ಟಿಗೆ.
ಹ್ಮ್
ಇವಾಗ ಹೈಟೆಕ್ ಅಂದ್ರೆ ಫುಲ್ ಹೈಟೆಕ್ ಇರುತ್ತೆ, ನೀವು ಸೆಂಟರ್ ಬಿಟ್ಟಿರಿ.
ಹೌದು.
ಹ್ಮ್ ಐ ಆ ಕೆಳಗಡೆ ಹೋಗಂಗಿರ್ತ ಅಂದ್ರೆ ಸುತ್ತ ಆಂಗ್ಲರ್ ಹಾಕಿರ್ತಾರ, ನೀವು ಗಾಡಿ ಕಟ್ಸಿದಿರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ತರ ಮಾಡ್ಬೇಕಂತ ನಿಮ್ಗೆ ಐಡಿಯಾ ಹೆಂಗ್ ಬಂದದ್ರಿ?
ಇವಾಗ ನಾವು ಊರ್ ಬಿಟ್ಟು ಸ್ವಲ್ಪ ಆಚೆ ಅದೀವ್ರಿ.
ಹ್ಮ್ ಹ್ಮ್
ಆಚೆ ಅದೀವಿ, ಈ ತರ ಇದ್ರೆ ಸ್ವಲ್ಪ ಸೇಫ್ಟಿ ಇರುತ್ತೆ ಅಂತೇಳಿ ಸ್ವಲ್ಪ ಎಲ್ಲ ಸೇಫ್ಟಿ ಮಾಡ್ಕೊಂಡಿವಿ.
ಹ್ಮ್
ಈ ತರ ಕೆಳಗಡೆ ನಿಂತು ನಾವು ಮೇವು ಹಾಕೋಬಹುದು, ಕೆಳಗಡೆ ನಿಂತು ಮೇವು ಹಾಕೋಬಹುದು ಎರಡು ಸೈಡ್.
ಹ್ಮ್ ಹ್ಮ್ ಹ್ಮ್
ಏನಪ್ಪಾ ಮೇಲೆ ಬಂದು ಇದು ಒಂದು ಸೈಡ್ ಕೆಳಗಡೆ ನೀರ್ ಕುಡಿಸ್ಬೋದು, ಮೇವನ್ನು ಹಾಕೋಬಹುದು.
ಹ್ಮ್ ಹ್ಮ್
ಆ, ನಾವು ಏನ್ ಗೊಬ್ಬರ ತೆಗಿಬೇಕಂದ್ರೆ ಒಂದ್ ಎಂಟ್ ಹತ್ತು ದಿವ್ಸಕ್ಕೊಮ್ಮೆ ತೆಗಿತಾ ಇರ್ತೀವಿ ಗೊಬ್ಬರ.
ಈ ಕೆಳಗಡೆ ಬಿದ್ದಿರಕ್ಕೆಲ್ಲ ಎಂಟತ್ತು ದಿವಸ ಕ್ಲೀನ್ ಮಾಡ್ಕೊಂತೀರಿ.
ಹಾ, ಎಂಟ್ ಹತ್ತು ದಿವ್ಸ ಕ್ಲೀನ್ ಮಾಡ್ತಾ ಇರ್ತೀವಿ.
ಇಲ್ಲಿ ಮೇಲ್ಗಡೆ ಮಾತ್ರ ಡೈಲಿ ಡೈಲಿ.
ಹಾ, ಎ- ಈ ಮೇಲೆ ಮೇಲೆ ಒಂದು ಎರಡು ದಿವ್ಸ ಮೂರ್ ದಿವ್ಸ ಒಂದು ಒಂದ್ ಟೈಮ್ ಒಂದ್ ವಾರನ ಹೋಗುತ್ತೆ.
ಹ್ಮ್
ಸಣ್ಣ ಮರಿ ಇದ್ದಾಗ ಕಟ್ಟಲ್ಲ, ಅವು ತಾವು ಓಡಾಡ್ತಾ ಇರ್ತಾವಲ್ಲ, ಒಟ್ಟ ಏನ್ ಗಲೀಜ್ ಆಗಲ್ಲ.
ಹ್ಮ್ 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 ಇವಾಗ ಸ್ವಲ್ಪ ದೊಡ್ಡದ ಆಗ್ತಾ ಆಗ್ತಾ ಕಟ್ಟಿ ಅಲ್ಲೇ.
ಆ, ಕ- ಕಟ್ಟಿದ್ರೆ ಸ್ವಲ್ಪ ಗಲೀಜ್ ಆಗತ್ತೆ ಅಷ್ಟೇ.
ಹ್ಮ್
ಈಕಿ ಅಲ್ಲೇ ನಿಂದಿರ್ತಾವಲ್ಲ, ಸ್ವಲ್ಪ ಗಲೀಜ್ ಆಗತ್ತೆ.
ಅಂದ್ರೆ ದೊಡ್ಡದಾದ್ಮ್ಯಾಗ ಯಾಕೆ ಕಟ್ತೀರಿ ಅಂದ್ರೆ ಅವ್ನು ಹಿಡಿಯೋದ್ ಆಗಲ್ಲ ಅಂತ?
ಹಾ, ಈಡಾದಾಗ ಅವಕ್ಕವು ಎಲ್ಲ ಗುದ್ದಾಡ್ಕೊಂಡ್ ನಿಂದಿರ್ತಾವ, ಹಾರಾಡ್ತಾವ, ಗುದ್ದಾಡ್ತಾವ, ಮೇಯಲ್ಲ ಸರಿಯಾಗಿ.
ಹ್ಮ್ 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 ಮೇಯಲ್ಲ ಅಂದ್ರೆ ಚಿಕ್ಕ ಊರಾಗೆಲ್ಲ ಆ ತರ ನಡೀತದೆ ಅಂತ.
ಹಾ, ಚಿ- ಚಿಕ್ಕದಿದ್ದಾಗ ಒಂದ್ ಎರಡ್ ಮೂ ಎರಡ್ ತಿಂಗಳ ಮೂರ್ ತಿಂಗಳ ಅವಕ್ ಹಂಗ ಬಿಟ್ರೆ ಆರಾಮಾಗಿ ಮೇಯ್ತಾವ, ತಮ್ಮ ಪಾಡಿಗೆ ತಾವು ಮೇಯ್ತಾವ.
ಹ್ಮ್
ನೀರ್ ಹಾಕಿರ್ತೀವಿ, ನೀರ್ ಕುಡಿತಾವ.
ಹ್ಮ್ ನೀರ್ ಎಷ್ಟ್ ಹಾಕ್ತಿರಿ ಒಂದ್ ದಿನಕ್ಕೆ? ಎಷ್ಟ್ ಸಾರಿ ಕೊಡ್ತೀರಿ ಅವಕ್ಕ?
ಅವು ಇವ್ ಈಗ ಕಟ್ಟಿದಾಗ ಎರಡ್ ಸತಿ ಕೊಡ್ತೀವಿ. ಬೆಳಿಗ್ಗೆ ಇವಾಗ ಒಂದ್ ಗಂಟೆ ಕೊಡ್ತೀವ್ರಿ, ಸಾಯಂಕಾಲ ಒಂದ್ ಏಳು ಎಂಟು ಗಂಟೆ ಕೊಡ್ತೀವಿ.
ಹ್ಮ್ ಹ್ಮ್ ಸಾಯಂಕಾಲ ಎರಡ್ ಸಾರಿ ಒಂದ್ ದಿನಕ್ಕೆ.
ಎರಡ್ ಸತಿ ನೀರು.
ಹ್ಮ್ ಅಂದ್ರೆ ಈಗ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತೀರಿ ಹೇಳ್ರಿ ಇಲ್ಲಿ?
ಬೆಳಗ್ಗೆ ಎದ್ದ ತಕ್ಷಣ ಇದು ಆ, ಎಲ್ಲ ಹಾಕಿರೋದು ಒಟ್ಟೆಲ್ಲ ಸ್ವಲ್ಪ ವೇಸ್ಟ್ ಉಳ್ದಿರೋದೆಲ್ಲ ಕ್ಲೀನ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಒಟ್ಟಾಕ್ತಿವಿ, ಮೇಯ್ತಾ ಇರ್ತಾವ. ಆಮೇಲೆ ಇನ್ನು ಹಂಗ ಟ- ಅವು ಖಾಲಿ ಆದಂಗೆಲ್ಲ ಹಾಕ್ತಾ ಇರ್ತೀವಿ, ಮೇಯ್ತಾ ಇರ್ತಾವ.
ಹ್ಮ್ ಒಳ್ಳೇದ್ರಿ. ನಿಮ್ಮ ಮರಿ ಚೆನ್ನಾಗಿದ್ವಲ್ಲ, ಅದಕ್ಕೆ ವಿಡಿಯೋ ಮಾಡಕ್ ಅಂದ್ಬಿಟ್ಟಿವಿ. ನಮ್ಗ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಕ್ಕ ಧನ್ಯವಾದ ರೀ. ಹ್ಮ್ ಸರಿ ಸರಿ.
ನಮಸ್ಕಾರ. ನಾವು ನಿಂದಿರ್ಬೇಕು, ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್
ಇವು ಕೋಳಿ ಮರಿ ಒಂದು ನೂರ ನೂರು ಕೋಳಿ ಅದಾವ್ರಿ.
ಹ್ಮ್ ನೂರ್ ಕೋಳಿ.
ಹ್ಮ್.
ಹ್ಮ್ ಚೆನ್ನಾಗೈತ್ರಿ. ಈ ತರ ಕೇಜ್ ಮಾಡಿಸ್ಬೇಕಂತ ಎದಕ್ ಅನಿಸ್ತಿ ನಿಮ್ಗ? ಕೆಲವೊಬ್ರು ಬರೀ ಗೂಡು ಆ ತರ ನೆಲದ ಮೇಲೆ ಕಟ್ತಾರೆ.
ಅದ ನೋಡ, ಒಂದ್ ಒಂದ್ ಹತ್ರ ಇರ್ತಾವ, ಒಂದ್ ಸತಿ ಮಾಡಿಸ್ಬಿಟ್ರೆ ಒಂದ್ ಹತ್ರ ಇರ್ತಾವ.
ಹ್ಮ್ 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 ಇಲ್ಲಿ ಈ ತರ ಕೋಳಿಗೆ ಮುಂಗ್ಸಿ ಕಾಟ ಆ ತರ ಏನ್ರ ಐತೇನ್?
ಏನಿಲ್ಲ, ಎಲ್ಲ ಜಲ್ದಿ ಐತಿ, ಸುತ್ತರ್ದ ಐತಿ.
ಹ್ಮ್ ಹ್ಮ್ ಹ್ಮ್
ಅವು ತಮ್ಮ ಪಾಡಿಗೆ ಎಷ್ಟು ಹೋಗ್ತಾವ, ಎಷ್ಟು ಬರ್ತಾವ, ಇರ್ತಾವ.
ಹ್ಮ್ ನಾಯಿ ಸಾಕೊಂಡಿರಿ?
ಹ್ಮ್, ನಾಯಿ ಸಾಕೊಂಡಿವಿ.
ಹ್ಮ್ ಹ್ಮ್
ನಾಯಿ ತಾವು ಕೋಳಿ ಒದ್ರಿದ್ರೆ ನಮ್ ನಾಯಿ ಓಡಾಡ್ತಾವ ಸುತ್ತ.
ಹ್ಮ್ ಹ್ಮ್ ಅಂದ್ರೆ ಅಷ್ಟ್ ಸೇಫ್ಟಿ ನೋಡ್ಕೊಂತಾವ.
ಹಾ, ಹ್ಮ್.
ಹ್ಮ್ ಹ್ಮ್.